ಈ ಸುದ್ದಿ ಹೇಳಾಕ ಭಾಳ ನೋವು ಆಕೈತ್ರಿ, ಭಾಳ ಹೃದಯ ತುಂಬಿ ಬರ್ತೈತಿ, ಕಣ್ಣಾಗ ನೀರು ಬರ್ತಾವ್ರಿ. ಕರ್ನಾಟಕ ರಾಜ್ಯದ ಎರಡು ರತ್ನಗಳು ದೇವರು ತೊಗೊಂಡ್ರಿ. ಒಂದು ದಕ್ಷಿಣ ಭಾರತದಿಂದ ಸಿದ್ಧಗಂಗಾ ಮಹಾಸ್ವಾಮಿಗಳನ್ನ ತಗೊಂಡ, ಇಲ್ಲಿ ಉತ್ತರ ಕರ್ನಾಟಕದ ನಡೆದಾಡೋ ದೇವರು ನಮ್ಮ ಸಿದ್ದೇಶ್ವರ ಮಹಾಸ್ವಾಮಿಗಳನ್ನ ಕರ್ಕೊಂಡ. ಇಂಥ ಪವಿತ್ರ ಪಾವನ ಮಹಾಸ್ವಾಮಿಗಳು ನಮಗೆ ಸಿಗಂಗಿಲ್ಲ. ಅವರ ಆಶೀರ್ವಾದ ಮತ್ತು ಅವರ ಪ್ರೇರಣೆ ನಾವು ಇವತ್ತು ತಗೋತ ಹೋಗ್ಬೇಕ್ರಿ. ಯಾವುದೇ ಜಾತಿ ಧರ್ಮ ಮಾಡಲಿಲ್ಲ, ಅನೇಕ ಜಾತಿ ಧರ್ಮ ಎಲ್ಲ ಜಾತಿಯವರಿಗೆ ವಿದ್ಯಾಭ್ಯಾಸ ಕೊಟ್ಟು ಹತ್ತು ಸಾವಿರ ಮಕ್ಕಳಿಗೆ ಉಚಿತ ಭೋಜನ ಕೊಟ್ಟಂಥ ಸಿದ್ಧಗಂಗಾ ಮಹಾಸ್ವಾಮಿಗಳು ದೇವರ ಸ್ವರೂಪಿ. ಅದೇ ರೀತಿ ಉತ್ತರ ಕರ್ನಾಟಕದಲ್ಲಿ ಜ್ಞಾನ ಯೋಗಾಶ್ರಮದ ಸಿದ್ದೇಶ್ವರ ಮಹಾಸ್ವಾಮಿಗಳ ಹೆಸರು ಕೇಳಿದ್ರೆ ಇವತ್ತು ಮರ್ ರೋಮಾಂಚನ ಆಗತೈತಿ, ರೋಮಗಳು ಎದ್ದು ನಿಂದಿರ್ತಾವ. ಎಂಥ ಕಾಯಕದ ಕೆಲಸ ರೀ, ಎಂಥ ಅನ್ನದಾಸೋಹದ ಕೆಲಸ. ಯಾರಿಗೂ ಬ್ರ ಅನ್ಲಿಲ್ಲ, ಯಾವ ಜಾತಿಗೂ ಸಹಿತ ಬೇಯಲಿಲ್ಲ. ಎಲ್ಲರೂ ನಮ್ಮವರು, ಎಲ್ಲರೂ ನಮ್ಮವರು, ಇವನಾರು ಇವನಾರವ, ಇವ ನಮ್ಮವ, ಇವ ನಮ್ಮವ ಅಂತೇಳಿ ಸಾರಿ ಸಾರಿ ಹೇಳಿ ತನ್ನ ಹಾಕಿಕೊಳ್ಳುವ ಬಟ್ಟೆಗೆ ಕಿಸೆ ಇಲ್ಲ, ಓಡಾಡಲಿಕ್ಕೆ ಮಠಕ್ಕೆ ವಾಹನ ಇಲ್ಲ, ಬ್ಯಾಂಕ್ ಅಕೌಂಟ್ ಇಲ್ಲ, ನೋಟ್ ಮುಟ್ಟಿಲ್ಲ, ಟ್ರಾನ್ಸಾಕ್ಷನ್ ಇಲ್ಲ, ಹಣಕಾಸಿನ ವ್ಯವಹಾರ ಗೊತ್ತಿಲ್ಲ. ಎಲ್ಲವೂ ಬರುವಾಗ ಬತ್ತಲೆ, ಹೋಗುವಾಗ ಬತ್ತಲೆ. ನನ್ನ ಶರೀರವನ್ನು ಅಗ್ನಿಗೆ ಸ್ಪರ್ಶ ಮಾಡು, ಆ ಅಗ್ನಿಗೆ ಸ್ಪರ್ಶ ಮಾಡಿದಂಥ ಬೂದಿಯನ್ನು ಪಂಚಗಂಗೆಗಳಲ್ಲಿ ಹಾಕಿ ಲೀನ ಮಾಡ್ರಿ. ಅದು ಯಾರಾದರೂ ಪ್ರಸಾದ ರೂಪದಲ್ಲಿ ತಗೊಂಡು ಮತ್ತೆ ಏನಾದರೂ ಪ್ರತಿಮೆ ಕಟ್ಟಿ ಅನಾಚಾರಗಳನ್ನು ಮಾಡಲಿಕ್ಕೆ ಹೋಗುತ್ತಾರ, ಅದು ನನಗೆ ಇಷ್ಟಿಲ್ಲ ಅಂಥೇಳಿ ವಿಲ್ ಬರದ ಇಹಲೋಕವನ್ನು ತ್ಯಜಿಸಿ ಪರಲೋಕಕ್ಕೆ ಹೋಗುತ್ತಾರ. ಅವರು ಹಾಕಿಕೊಟ್ಟಂಥ ಮಾರ್ಗದರ್ಶನದಂತೆ ಇವತ್ತು ನಾವು ನಡಿಬೇಕಲ್ರಿ. ಉತ್ತರ ಕರ್ನಾಟಕದ ಪುಣ್ಯವಂತ ಜನ, ಉತ್ತರ ಕರ್ನಾಟಕದ ಇಂಥ ಒಂದು ದೇವರಿತ್ತು. ಆ ದೇವರು ಇವತ್ತು ನಮ್ಮಿಂದ ಕಣ್ಮರೆಯಾಗೈತಿ. ಆದರೆ ಅದು ದೇಹ ಹೋಗೈತಿ, ಆದರೆ ಅವರ ನುಡಿಗಳು, ಅವರ ಆದರ್ಶಗಳು, ಅವರ ಸಿದ್ಧಾಂತಗಳು, ಅವರ ಪ್ರತಿಯೊಂದು ತತ್ವಗಳು ಇವತ್ತು ನಮಗೆ ಪ್ರೇರಣಾ ಶಕ್ತಿಯಾಗಿ ನಿಂತೈತಿ. ಉತ್ತರ ಕರ್ನಾಟಕ ಇವತ್ತು ಬಾಳಿ ಬೆಳಗಲಾಕ ಹಸಿವಿನಿಂದ ಯಾರೂ ಸಾಯಬಾರದು, ಹಸಿವು ಮುಕ್ತ ಆಗಬೇಕು, ಎಲ್ಲರೂ ದಾನ ಧರ್ಮದ ಮುಖಾಂತರ ಪರರ ಸುಖ ದುಃಖದಲ್ಲಿ ಭಾಗಿಯಾಗಿ ಅಂತ ಪ್ರತಿ ಸಾರಿ ಹೇಳ್ತಿದ್ರು. ನಾವು ಅನೇಕ ಬಾರಿ ದರ್ಶನ ತೆಗೆದುಕೊಂಡು ಪಾವನರಾದಿವಿ. ಅವರ ಕೈಗಳನ್ನು ಕುಲುಕಿ ಅವರ ಕೈಯನ್ನು ನಮ್ಮ ತಲೆ ಮೇಲೆ ಇಟ್ಟುಕೊಂಡು ಅಂತ ಸೌಭಾಗ್ಯ ನಮಗೆ ಸಿಕ್ಕಿತು. ಕಳೆದ ಇಪ್ಪತ್ತೈದು ವರ್ಷಗಳಲ್ಲಿ ಇದೇ ಸಿದ್ಧಗಂಗಾ ಮಹಾಸ್ವಾಮಿಗಳ ದರ್ಶನ ನಮಗೆ ಆಯಿತು, ಸತ್ಕಾರ ಆಯಿತು. ಇದೇ ಜ್ಞಾನ ಯೋಗಾಶ್ರಮದ ಸಿದ್ದೇಶ್ವರ ಮಹಾಸ್ವಾಮಿಗಳು ಸಹಿತ ನಮಗೆ ಕೈ ಕುಲುಕಿ ಹಾರೈಸಿದ್ದು ನಮಗಿನ್ನ ಅರ್ಥಿಂಗ್ ಐತ್ರಿ. ಅಂದ್ರೆ ಅವ್ರ ಪವರ್ ನಮ್ಮ ಶರೀರದಾಗ ಐತಿ, ಆ ಪವರ್ ಇನ್ನೂ ಕಂಟಿನ್ಯೂ ಆಗೋದು, ಫುಲ್ ಬ್ಯಾಟ್ರಿ ಚಾರ್ಜ್ ಐತಿ. ಆಧ್ಯಾತ್ಮಿಕ ವಿಷಯ ಬಿಟ್ಟು ರಾಜಕಾರಣಿಗಳ ವಿಷಯವನ್ನು ಸಹಿತ ಯಾರನ್ನೂ ಬಿಡದೆ, ಯಾರಿಗೂ ಅಂಜದೆ, ಯಾರಿಗೂ ಹೆದರದೆ ಅವರ ಸಿದ್ಧಾಂತಗಳನ್ನು ಮನೆ ಮನೆಗೆ ಮುಟ್ಟಿಸುವಂಥ ಕರ್ತವ್ಯವನ್ನು ಮಾಡಬೇಕು. ಎಲ್ಲರೂ ಅವರ ಹಳೆಯ ವಿಡಿಯೋಗಳನ್ನ ತೆಗೆದು ನೋಡ್ಕೋತ ಹೋಗ್ರಿ. ದೈನಂದಿನವಾಗಿ ಬೆಳಿಗ್ಗೆ ಪ್ರವಚನವನ್ನು ಮನೆಯಲ್ಲಿ ಐದು ನಿಮಿಷ ಹಾಕ್ರಿ. ಯಾವುದೇ ಸುಳ್ಳು ಭರವಸೆಗಳನ್ನು ನೀಡಿ ಎಂದು ಟಿ ವಿ ಮೇಲೆ ಸುಳ್ಳು ಭವಿಷ್ಯ ಹೇಳಕ್ಕೆ ಬರಲಿಲ್ಲ, ಮಾಟ ಮಂತ್ರ ಮಾಡಿ ಕೊಡಲಿಲ್ಲ, ಮನೆಯ ವಾಸ್ತುಗಳನ್ನು ಹೇಳಲಿಲ್ಲ, ಹೋಮ ಹವನಗಳನ್ನು ಮಾಡಿ ಲಕ್ಷಾಂತರ ದುಡ್ಡು ಹಾಳ ಮಾಡ್ರಿ ಅಂತ ಹೇಳಲಿಲ್ಲ. ಯಾತಕ್ಕಾಗಿ ಮಾಡುವುದು ಪೂಜೆ? ಎದಕ್ಕೆ ಮಾಡುವುದು? ಆನಂದಗೋಸ್ಕರ ಮಾಡುವುದು. ಪರ ನನಗೆ ಬೇಡಿಕೊಳ್ಳುವ ಶಕ್ತಿ ಇರೋದಿಲ್ಲ. ದೇವರ ಹತ್ತಿರ ಬೇಡಿಕೊಳ್ಳುವ ಸಲುವಾಗಿ ಪೂಜೆ ಮಾಡಬೇಡಿ, ಆನಂದದಗೋಸ್ಕರ ಪೂಜೆ ಮಾಡಿ ಅಂತ ಹೇಳಿದಂಥ ಏಕೈಕ ಬಸವಣ್ಣ ನಾಡಿನಲ್ಲಿ ಎರಡನೇ ಬಸವಣ್ಣ ಅಂದರೆ ಸಿದ್ದೇಶ್ವರ ಮಹಾಸ್ವಾಮಿಗಳು ಅನ್ನ ಬಸವಣ್ಣನವರು ಹಾಕಿಕೊಟ್ಟಂಥ ಅನೇಕ ಸಿದ್ಧಾಂತದ ವ್ಯವಸ್ಥೆಗಳನ್ನು ಅಲ್ಲಿರುವಂಥ ರಾಜಕಾರಣಿಗಳು, ಶಾಸಕರು, ಮಂತ್ರಿಗಳು ಸಹಿತ ಇವತ್ತು ಸಿದ್ದೇಶ್ವರ ಮಹಾಸ್ವಾಮಿಗಳು ಏನು ಹಾಕಿಕೊಟ್ಟಾರ ಹತ್ರಂಕ ನಡಿಬೇಕಲ್ರಿ. ನಾವು ಯಾವುದೇ ಜಾತಿಯನ್ನು ಅವಹೇಳನ ಮಾಡಬಾರದು, ಯಾವುದೇ ಜಾತಿಯವರನ್ನು ತುಚ್ಛವಾಗಿ ನೋಡಬಾರದು, ಯಾವುದೇ ಜಾತಿಯವರನ್ನು ನಾವು ಹೀನ ದೃಷ್ಟಿಯಿಂದ ನೋಡಬಾರದು. ನನ್ನಲ್ಲಿರುವ ಕೊಳಕು ಮನಸ್ಸನ್ನು ಮತ್ತೊಬ್ಬರ ಮೇಲೆ ಎರಚಬಾರದು. ಶಾಂತಿಯಿಂದ ಜೀವನ ಸಾಗಿಸ್ರಿ. ಈ ಜೀವನ ಸುಗಮೈತಿ, ಬೆಳಕೈತಿ, ಒಂದು ಪ್ರಜ್ವಲವಾದ ಪ್ರಖರವಾದ ಶಕ್ತಿ ಆ ದೇವರು ಕೊಡ್ತಾನ. ಸೂರ್ಯ ಹುಟ್ಟಿಸ್ತಾನ. ಸೂರ್ಯನ ನೋಡ್ರಿ, ಖುಷಿ ಪಡ್ರಿ, ಮುಳುಗುವಾಗೂ ಖುಷಿ ಪಡ್ರಿ, ಆರಾಮ ನಿದ್ದೆ ಮಾಡ್ರಿ, ದೈವಿ ಶಕ್ತಿ ನಿಮ್ಮ ಮನ್ಯಾಗ ಬರ್ತೈತಿ ಅಂತ ಪ್ರವಚನಗಳನ್ನು ಸಾರಿ ಸಾರಿ ಹೇಳಿದಂಥ ಏಕೈಕ ಸಿದ್ದೇಶ್ವರ ಮಹಾಸ್ವಾಮಿಗಳಿಗೆ ಅಂತಿಮ ಶ್ರದ್ಧಾಂಜಲಿ ಅರ್ಪಿಸಿ ದೇವರ ಅವರ ಆತ್ಮಕ್ಕೆ ಶಾಂತಿ ಕೊಡಲಿ. ಅವರು ಬಿಟ್ಟು ಹೋದಂಥ ಅನೇಕ ತತ್ವ ಸಿದ್ಧಾಂತಗಳು ಪ್ರತಿ ಕರ್ನಾಟಕದ ಪ್ರತಿ ಮನೆ ಮನೆ ಮಕ್ಕಳಂತೆ ಅವರ ದೇಹವನ್ನು ಪ್ರವೇಶ ಮಾಡಲಿ ಅನ್ನೋದೇ ಸಿದ್ದೇಶ್ವರ ಮಹಾಸ್ವಾಮಿಗಳ ವಿಶೇಷ ಸ್ಟೋರಿ. ಇವತ್ತು ಲಕ್ಷಾಂತರ ಜನರು ಅಲ್ಲಿ ಬಂದರು. ಅನ್ನಪ್ರಸಾದ ಮಾಡಿದಂಥ ಎಂ ಬಿ ಪಾಟೀಲ್ರ ಪಾವನರಾದರು, ಹೆಗಲಿಗೆ ಹೆಗಲು ಕೊಟ್ಟಂಥ ಶಾಸಕರ ಪಾವನರಾದರು. ಇದು ಎಂಥ ದೃಶ್ಯಗಳನ್ನು ನಾವು ಹಾಕಿದ್ದೀವಿ ನೋಡಿದಿರಿ. ಲಕ್ಷ ಲಕ್ಷೋಪದಿ ಸಾಗರೋಪಾದಿಯಲ್ಲಿ ಸಮುದ್ರದ ಅಲೆ ಹಂಗೆ ಜನ ಬಂದರು. ಆ ಜನ ಬರುವುದನ್ನು ನೋಡಿ ಎಲ್ಲರಿಗೂ ಪ್ರಸಾದ ವ್ಯವಸ್ಥೆ, ಶಾಂತತೆ, ಎಷ್ಟು ಚಿಂತನೆ, ಯಾವುದೇ ಅಹಿತಕರ ಘಟನೆ ಇಲ್ಲ. ಅಂದ್ರೆ ಅವ್ರದ್ದು ಶಕ್ತಿ ಅಲ್ಲಿ ಓಡಾಡಕತ್ತಿತ್ತು. ಅವರ ಆತ್ಮ ಎಲ್ಲರನ್ನೂ ಯಾವುದೇ ಅಹಿತಕರ ಘಟನೆಯಿಂದ ಮನೆಯವರೆಗೆ ಮುಟ್ಟಿಸುವಂಥ ಶಕ್ತಿ ಮಾಡಿಕೊಟ್ಟಂಥ ಸಿದ್ದೇಶ್ವರ ಮಹಾಸ್ವಾಮಿಗಳಿಗೆ ಒಂದು ನಮನ ಸಲ್ಲಿಸಿ ಈ ವಿಡಿಯೋ ಕೊನೆಗೊಳಿಸ್ತೀನಿ. ನಂಬರ್ ಒನ್ ಚಾನಲ್ ಯಾವಾಗೂ ಫಾಲೋ ಮಾಡಿರಿ.